ಹಾಯ್ ಹಲೋ ಎಲ್ರಿಗೂ ನಮಸ್ತೆ, ಎಲ್ರಿಗೂ ಬೆಳಗಿನ ಶುಭೋದಯ. ಸೊ ಇವತ್ತು ಬೆಳಗ್ಗೆ ನಾನು ಪಲ್ಯ ಮಾಡ್ತಿದ್ದೀನಿ. ಯಾವ ಪಲ್ಯ ಅಂದರೆ ಮೆಂತಿ ಪಲ್ಯ. ಸೊ ಅದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಅದ್ರ ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದಾದ ನಂತರ ಸ್ವಲ್ಪ ನಾಲ್ಕು ಎಸಳು ಬೆಳ್ಳುಳ್ಳಿನ ಜಜ್ಜಿ ಚೆನ್ನಾಗಿ ಒಂದು ಸಾರಿ ಎಣ್ಣೆಯಲ್ಲಿ ಸ್ಪೂನ್ನ ಆಡಿಸ್ಬೇಕು. ಅದ್ರ ಜೊತೆಗೆ ಒಂದು ಐದು ನಿಮಿಷ ಅದರ ಮೇಲ್ಗಡೆ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯೋಕ್ಕೆ ಬಿಡಬೇಕು. ಅದಾದ ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ.
ಎಲ್ರಿಗೂ ಬೆಳಗ್ಗಿನ ಶುಭೋದಯ. ಸೊ ಇವತ್ತು ನಾನು ಅಡುಗೆ ಮಾಡೋಕ್ಕೆ ಏನೇನು ಬೇಕು ಅನ್ನೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ ಸ್ಪೆಷಲ್ ನಮ್ಮ ಮನೇಲಿ ಅಂದರೆ ಮೆಂತಿ ಪಲ್ಯ. ಮೆಂತಿ ಪಲ್ಯ ಮಾಡ್ತಿದ್ದೀನಿ. ಸೊ ಮೆಂತಿ ಪಲ್ಯ ಏನಪ್ಪ ಕಾಮನ್ ಆಗಿ ಮಾಡ್ತಾರೆ ಎಲ್ಲ ಕಡೆ ಅನ್ಕೋಬೋದು. ಸೊ ನಾನು ಮಾಡೋದು ಸ್ವಲ್ಪ ಚೇಂಜಸ್ ಇದೆ. ಸೊ ಇವಾಗ ನಾನು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ನಾನು ಬಳಸುವಂತಹ ಎಣ್ಣೆ ಪ್ಯೂವರು, ಅದ್ರ ಜೊತೆಗೆ ಅದು ಕೊಲೆಸ್ಟ್ರಾಲ್, ಯಾವುದೇ ರೀತಿ ಕೊಲೆಸ್ಟ್ರಾಲ್ ಇಲ್ಲ ಆಯಿಲಲ್ಲಿ. ಸೊ ಇವಾಗ ನಾನೊಂದು ಕಡಾಯಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅದ್ರ ಜೊತೆಗೆ ಕರಿಬೇವಿನ ಎಸಳು ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನಮಗೆ ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋಬೋದು. ಇವಾಗ ಬೆಳ್ಳುಳ್ಳಿ ಜಜ್ಜಿರೋದನ್ನು ಆ್ಯಡ್ ಮಾಡಿದ್ದೀನಿ. ಒಂದು ಐದು ನಿಮಿಷ ಅದು ಬೇಯಕ್ಕೆ ಬಿಡಬೇಕು. ಅದು ಬೇಯ್ದಾದ ನಂತರ ಅದಕ್ಕೆ ನಾವು ಮೆಂತಿ ಪಲ್ಯನ ಆ್ಯಡ್ ಮಾಡಬೇಕು. ಸೊ ಇವಾಗ ನೀವು ನೋಡ್ಬೋದು, ನಾನು ಒಂದು ಬಟ್ಲಲ್ಲಿ ಹಸಿ ಬಟಾಣಿನ ನಾನು ಅದಕ್ಕೆ ಆ್ಯಡ್ ಮಾಡಿದೆ. ಸೊ ಇವಾಗ ನೀಟಾಗಿ ಸೊ ಇವಾಗ ನಾನು ನೀಟಾಗಿ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತಹ ಮೆಂತಿ ಪಲ್ಯನ ಅದರೊಳಗೆ ಆ್ಯಡ್ ಮಾಡಿ ಅದೊಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಆಗುತ್ತೆ ಎಣ್ಣೆಯಲ್ಲಿ ಬೈದರೆ. ಸೊ ಇವಾಗ ಒಂದು ವಿಸಿಲಲ್ಲಿ, ಒಂದು ಕುಕ್ಕರಲ್ಲಿ ಒಂದು ವಿಸಿಲ್ನ ತೊಗರಿಬೇಳೆನ ಕೂಗಿಸ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಕಲಸಿ ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಜಾಸ್ತಿ ಸ್ಪೂನೆಲ್ಲ ಇದು ಮಾಡಬೇಡಿ ಪಲ್ಯದಲ್ಲಿ, ಯಾಕಂದರೆ ಮೆತ್ತಗ ವಿಸಿಲು ನಾವು ಒಂದು ಹೊಡ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯ. ತೋಲ್ ಜಾಸ್ತಿ ವಿಸಿಲನ್ನು ನಾನು ಹೊಡೆಸ್ಕೊಂಡ್ರೆ ಬೇಳೆ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ, ನಾನು ಯಾವುದೇ ರೀತಿ ಮಸಾಲೆ ಪದಾರ್ಥ.